ನಮಸ್ಕಾರ ವೀಕ್ಷಕರೇ,
ನಮಸ್ಕಾರ ವೀಕ್ಷಕರೇ,
ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಮೂರು ದಿವಸದ ಕೊಚ್ಚಿ ಬ್ಲಾಗನ್ನು ಡೇ ಬೈ ಡೇ ಹಾಕಿದ್ದೇನೆ, ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೋಡಲಿಲ್ಲ ಅಂತ ಹೇಳಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ಬ್ಲಾಗನ್ನು ನೋಡಬಹುದು. ಖರ್ಚೆಷ್ಟಾಯಿತು, ಹೇಗೆ ಹೋದೆವು, ಒಂದೆಲ್ಲ ವಿವರವನ್ನು ಕೊಡುವ ಅಂತ ಬಂದಿದ್ದೇವೆ. ಪುಟ್ಟಣ್ಣ, ನಾವು ದೂರ ಹೋದ್ದು ಟ್ರಿಪ್.
ಕೊಚ್ಚಿ
ಎಸ್, ಹೇಗಾಯಿತು ನಿನಗೆ?
ಸೂಪರ್, ಖುಷಿ ಆಯಿತು.
ಹಾಂ, ಎಲ್ಲೆಲ್ಲ ಹೋದಿ?
ಟ್ರೈನಲ್ಲಿ ಹೋಗಿದ್ದೇನೆ, ಮತ್ತೆ ಗಿಳಿಗಳನ್ನು ನೋಡಿಕೊಂಡು ಹೋಗಿದ್ದೇನೆ, ಬೋಟಲ್ಲಿ ಹೋಗಿದ್ದೇನೆ, ಮತ್ತೆ ತುಂಬ ಕಡೆಗೆ ಹೋಗಿದ್ದೇವೆ.
ಹ್ಞೂ, ಮ್ಯೂಸಿಯಂ,
ಮ್ಯೂಸಿಯಂ ಹೇಳಿದ್ರಂತ, ವಸ್ತು ಸಂಗ್ರಹಾಲಯ,
ವಸ್ತು ಸಂಗ್ರಹಾಲಯ, ಅಲ್ಲೆಂತೆಲ್ಲ ಇತ್ತು ಒಳಗೆ?
ಟಕಟ ಎಲ್ಲ ಇತ್ತು, ಟಕ ಟಕ್ಕ ಇತ್ತು.
ಎಂತ ಇತ್ತು? ಹಾಗೆ ಮಾಡಿದ್ದಾರೆ ಮೂರು ದಿವಸ, ಮೂರು ಜನ ಮಕ್ಕಳು ಸಹ. ಮ್ಯೂಸಿಯಂ ಅಲ್ಲಿ ಇದು ರಾಜರು ಉಪಯೋಗಿಸ್ತಿದ್ದದ್ದು ಪಲ್ಲಕ್ಕಿ, ಈಟಿ ಅದೆಲ್ಲ ನೋಡ್ಲಿಲ್ವಾ?
ಹಾ ನೋಡಿದ್ದೇವೆ.
ಹ್ಮ್.
ಮತ್ತೆ ಮುಖವಾಡ ಎಲ್ಲ ನೋಡಿದ್ದೇವೆ.
ಆ ಮತ್ತೆ ಊಟ ಎಲ್ಲ ಹೇಗಾಯ್ತು?
ಸೂಪರ್ ಆಯ್ತು.
ಸ್ವಲ್ಪ ಚೊರೆ ಮಾಡಿದ್ರ ಅಂತೆಲ್ಲ ಊಟಕ್ಕಾಗುವಾಗ?
ಅದು ಯಾಕೆ ಹೇಳಿದ್ರೆ, ಅದು ಅಲ್ಲಿ ಅಕ್ಕಿ ಉಂಟ, ಅದರಲ್ಲಿ ಶುಂಠಿ ಎಲ್ಲ ಇರ್ತೇವೆ. ಆಗ ನಾನು ಅದೆಲ್ಲ ತೆಗೆದು ಉಂಡ ಉಂಡಿದ್ದು. ಮತ್ತೆ ಬೇರೆ ಅನ್ನ ತಿನ್ನುವಾಗ ಅದರಲ್ಲಿ ಶುಂಠಿ ಎಲ್ಲ ಇಲ್ಲ.
ಹಾಂ, ಮೊಸರನ್ನ ನಾವು ಫಸ್ಟ್ ಡೇ ಆರ್ಡರ್ ಮಾಡಿದ್ದಾಗ ಅದರಲ್ಲಿ ಸ್ವಲ್ಪ ಶುಂಠಿ ಇತ್ತು. ಆ ಶುಂಠಿ ಇವನಿಗೆ ಸಿಕ್ಕಿದ್ರೆ ಆಗುದಿಲ್ಲ, ಹಾಗಾಗಿ ಚೊರೆ ಮಾಡಿದ್ದೇನೆ ಅಂತ ಅವನ ಮಾತಿನ ಅರ್ಥ. ಆ ಮತ್ತೆ ಮತ್ತೆಂತಕ್ಕೆ ಚೊರೆ ಮಾಡಿದ್ದು? ಸ್ವಲ್ಪ
ಜ್ಯೂಸಿಗೆ
ಜ್ಯೂಸ್ ಸಿಗ್ಬೇಕು ಅಂತ ಲಡಾಯಿ ಮಾಡಿದ್ದಾನೆ ಅಲ್ಲ.
ಹ್ಮ್ ಹಾಗಾದ್ರೆ ಸಿಕ್ಕಿತ್ತು.
ಸಿಕ್ಕಿತ ಜ್ಯೂಸು? ಸಿಕ್ಕಿತ್ತು. ಚೊರೆ ಮಾಡಿದ್ರೆ ಮತ್ತೆ ಸಿಗದೆ ಇರ್ತದ ಅಲ್ಲ. ಮತ್ತೆ ಹೇಗೆ, ಯಾರೆಲ್ಲ ಹೋದ್ದು ನಾವು?
ಪುಟ್ಟು ಮಾವ, ಪುಟ್ಟತ್ತೆ, ಬಾವ, ದೊಡ್ಡ ಮಾವ, ದೊಡ್ಡತ್ತೆ, ಅಮ್ಮ, ನಾನು, ತಂಗಿ, ಅಪ್ಪ.
ಹ್ಮ್, ಅಷ್ಟು ಜನ ಹೋದದ್ದಲ್ಲ.
ಹೌದು, ಖುಷಿ ಆಯ್ತು.
ಹೇಗಾಯ್ತು? ಹಾ, ಮತ್ತೆ
ಮತ್ತೆ
ಬೇರೇನಿಲ್ವಾ? ಗಮ್ಮತ್ತಾಯ್ತಾ?
ಹ್ಮ್ ಗಮ್ಮತ್ತಾಯ್ತು.
ಹಾಂ, ಅವನಿಗೆ ಸಮುದ್ರದಲ್ಲಿ ಆಟ ಆಡ್ಲಿಕ್ಕೆ ಬಿಡಲಿಲ್ಲ ಅಂತ ಸ್ವಲ್ಪ ಬೇಸರ ಆಗಿತ್ತಲ್ಲ.
ಹ್ಮ್.
ಹ್ಮ್, ಸರಿ, ಇದಾಗಿತ್ತು ಇವನ ಒಪಿನಿಯನ್. ಇನ್ನು ನಾವು ಹೋದವರಲ್ಲಿ ಇವನ ಭಾವ, ಇವನ ದೊಡ್ಡತ್ತೆ, ದೊಡ್ಡ ಮಾವ, ಪುಟ್ಟತ್ತೆ, ಪುಟ್ಟು ಮಾವೆಲ್ಲ ಏನು ಹೇಳ್ತಾರೆ ಬನ್ನಿ ಕೇಳುವ.
ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಂದನ್.
ನೀನು ಎಲ್ಲಿಗೆಲ್ಲ ಹೋಗಿದ್ದೀ?
ನಾನು ಎಲ್ಲಿಗೆಲ್ಲ ಹೋದಂತೆ ಈಗ ಹೇಳ್ತಾನೆ.
ನೀನು ಒಂದ್ ಹಾ.
ಕೊಚ್ಚಿಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ಸಲ್ಲಿ ಕೊಚ್ಚಿಗೆ ಹೋದ್ವು ನಾವು. ಅಲ್ಲಿಂದ ಕಾರ್ ಬಂತು ನಮ್ಮ ಕರ್ಕೊಂಡು ಹೋಗ್ಲಿಕ್ಕೆ. ಕಾರಲ್ಲಿ ಮನೆಗೆ ಹೋದ್ವಿ. ಮತ್ತೆ ನಾವು ಹೋಟ್ಲಿಗೆಲ್ಲ ಹೋಗಿ ಊಟ ಮಾಡಿ ವಾಪಸ್ ಜಾರ್ಬಂಡಿಗೆಲ್ಲ ಹೋಗಿ ಆಟ ಆಡಿದ್ದಾನೆ ಎಲ್ಲ.
ಬೇರೆ ಯಾವುದೆಲ್ಲ ಪ್ಲೇಸ್ ನೋಡ್ಲಿಕ್ಕೆ ಹೋಗಿದ್ದೀರಿ?
ಹ್ಮ್ ಬೋಟಿಗೆ, ಬೀಚಿಗೆ, ಬೋಟಲ್ಲೆಲ್ಲ ಕೂತಿದ್ದಾನೆ ನಾನು, ಆಟ ಆಡಿದ್ದಾನೆ. ಬಡಿ ಆ ಅಲ್ಲಿ ಆ ಅಮ್ಮನಿಗೆಲ್ಲ ಬಡಿಸಿದ್ದಾನೆ, ಆಟ ಮಾಡಿದ್ದಾನೆ, ಕೂಗಿದ್ದಾನೆ.
ಯಾರೆಲ್ಲ ಹೋದದ್ದು ನೀವು?
ಮತ್ತೆ ಮಾಲಿಗೆ ಹೋಗಿದ್ದಾನೆ, ಭಗವತಿ ಟೆಂಪಲಿಗೆ ಹೋಗಿದ್ದಾನೆ,
ಪ್ಯಾಲೇಸಿಗೆ ಹೋಗ್ಲಿಲ್ವಾ ನೀವು?
ಪ್ಯಾಲೇಸಿಗೆ ಹೋಗಿದ್ದಾನೆ.
ಪ್ಯಾಲೇಸಲ್ಲಿ ಎಂತೆಲ್ಲ ಇತ್ತು?
ಹಳೆ ವಸ್ತುಗಳು.
ಹೆದ್ರಿಕೆ ಆಯ್ತಾ ಅದನ್ನು ನೋಡುವಾಗ ನಿಮಗೆ?
ಇಲ್ಲ.
ಇಲ್ಲ. ಮತ್ತೆ ಯಾರೆಲ್ಲ ನೀವು ಟೂರ್ ಹೋದದ್ದು?
ಅಮ್ಮ, ಅಪ್ಪ, ಚಿಕ್ಕಮ್ಮ, ಅಪ್ಪಚ್ಚಿ, ಮಾವ, ಅತ್ತೆ, ಬಾವ, ಅತ್ತಿಗೆ.
ಹ್ಮ್. ಖುಷಿ ಆಯ್ತಾ ನಿಮಗೆ ಟೂರು?
ಖುಷಿ ಆಯ್ತು. ಬರುವಾಗ ನಾವು ಕಿಟಿ ಕಿಟಿ ಅಂತ ಒಂದು ತಂದಿದ್ದಾನೆ. ಕಿಟಿ ಕಿಟಿ ಮತ್ತೊಂದು ಗನ್.
ನಮಸ್ಕಾರ. ನಾವು ಮೂರು ದಿವಸದ ಕೊಚ್ಚಿ ಪ್ರವಾಸಕ್ಕೆ ಹೋಗಿದ್ದೆವು. ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಕ
ಅಕ್ಟೋಬರ್ ನಾಲ್ಕಕ್ಕೆ ಹೋಗಿ ಅಕ್ಟೋಬರ್ ಆರಕ್ಕೆ ವಾಪಸ್ ನಮ್ಮ ಮನೆಗೆ ಬಂದಿದ್ದು.
ಬಂದದ್ದು ನಾವು ಬಂದದ್ದು ವಂದೇ ಭಾರತ್ ಎಕ್ಸ್ಪ್ರೆಸ್ಸಿಂದ ಮಂಗಳೂರಿಂದ ಕೊಚ್ಚಿಗೆ ನಾವು.
ಎಕ್ಸ್ಪ್ರೆಸ್ಸಲ್ಲಿ ನಾವು ಒಂಬತ್ತು ಜನರು ಹೋದದ್ದು.
ಅಂದರೆ ಆರು ಜನ ದೊಡ್ಡವರು, ಮೂರು ಜನ ಮಕ್ಕಳು.
ಮಕ್ಕಳು.
ಹೋದ ಕೊಚ್ಚಿಯಲ್ಲಿ ಎಲ್ಲ ಪ್ಲೇಸುಗಳು ತುಂಬ ಚೆನ್ನಾಗಿದೆ. ಮತ್ತು ಹೋದೆಲ್ಲ ಖುಷಿ ಆಯಿತು ನಮಗೆಲ್ಲ.
ಅಲ್ಲಿ ಮೇಯ್ನಾಗಿ ನಮಗೆ ನಾನ್ ವೆಜ್ ಸಿಗ್ತದಾ ಅಂತೇಳಿ ಟೆನ್ಷನ್ ಆಗಿತ್ತು.
ಫ್ಯಾಮಿಲಿ ಒಂದು
ಬಟ್ ನಮಗೆ ಎಲ್ಲ ಹೋಟ್ಲಲ್ಲಿ ಕೂಡ ನಾವು ಪ್ಯೂರ್ ವೆಜ್ಜೇ ಸಿಕ್ಕಿದೆ.
ವೆಜ್ ಹೋಟೆಲ್ ಸಿಕ್ಕಿದೆ ನಮ್ಗೆ.
ಮಕ್ಕಳಿಗೆ ಕೂಡ ತುಂಬ ಖುಷಿಯಾಗಿದೆ.
ಮೂರು ಹೊತ್ತು ಸಹ ಸರಿಯಾದ ಊಟ, ಫುಡ್ಗಳು ಒಳ್ಳೆ ಲಾಯ್ಕಿದ ಊಟ.
ಹೋದಂತಹ ಪ್ಲೇಸ್ಗಳು ಕೂಡ ಹಾಗೆ ತುಂಬ ಚೆನ್ನಾಗಿತ್ತು.
ಮ್ಯೂಸಿಯಮ್ಮು ಮತ್ತು ವಾಟ್ ಬೋಟಲ್ಲಿ ಹೋದ್ದು ನಾವು ಎಲ್ಲ ನೋಡಿದ್ದು, ಬೀಚಲ್ಲಿ ಟೈಮ್ ಪಾಸ್ ಮಾಡಿದ್ದು, ಫ್ಯಾಮಿಲಿ ಫ್ಯಾಮಿಲಿಗಳು ಟೈಮ್ ಪಾಸ್ ಮಾಡಿದ್ದು, ಮತ್ತು ಮಾಲಿಗೆ ಹೋದ್ವಿ, ಎಲ್ಲ ಕಡೆಗೂ ಹೋಗಿ ನಮ್ಮನ್ನು ಅಲ್ಲಿ ಒಂದು ಲೋಕಲ್ ಓಡಾಡಲಿಕ್ಕೆ ನಾವು ಒಂದು ಇನ್ನೋವಾ ಗಾಡಿ ಬುಕ್ ಮಾಡಿದ್ದೆವು. ಆ ಡ್ರೈವರ್ ಸಹ ಹಾಗೆ ನಮ್ಮನ್ನೆಲ್ಲ ಪ್ಲೇಸಿಗೆ ಕರ್ಕೊಂಡೋಗಿ ಎಲ್ಲ ಬರ್ತಿದ್ದರು. ಅದು ತುಂಬ ಒಂದು ಅಪಾರ್ಟ್ ತುಂಬ ಕ್ಲೀನು ನೀಟಾಗಿತ್ತು, ತುಂಬ ಚೆನ್ನಾಗಿತ್ತು ಅಪಾರ್ಟ್ಮೆಂಟ್, ಚೆನ್ನಾಗಿತ್ತು.
ನಾವು ಉಳ್ಕೊಂಡಿದ್ದದ್ದು ಒಂದು ಅಪಾರ್ಟ್ಮೆಂಟಲ್ಲಿ. ಆ ಅಪಾರ್ಟ್ಮೆಂಟ್ ಕೂಡ ಹಾಗೆ ಅಷ್ಟೇ ನೀಟಾಗಿತ್ತು. ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿತ್ತು.
ಮತ್ತು
ಹಾಗೆ ಕೊಚ್ಚಿಯಲ್ಲಿದ್ದಂಥ ಪ್ಲೇಸ್ಗಳು ಕೂಡ ಹಾಗೆ ನೀಟಾಗಿತ್ತು. ಎಲ್ಲ ಮ್ಯೂಸಿಯಮಲ್ಲಿ ಆಗಿರ್ಬೋದು, ಪ್ಯಾಲೇಸಲ್ಲಿ ಆಗಿರ್ಬೋದು, ಟೆಂಪಲ್ ಆಗಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಆದರೆ ಖುಷಿ ಆಯಿತು.
ಮಕ್ಕಳು ಕೂಡ ಎಂಜಾಯ್ ಮಾಡಿದ್ದಾರೆ.
ಎಂಜಾಯ್
ಯಾರು ಕೂಡ ಒಂದು ಅಷ್ಟೊಂದು ಇದು ಮಾಡಲಿಲ್ಲ.
ಎಲ್ಲ ಎಂಜಾಯ್ ಮಾಡಿದ್ದಾರೆ. ಇದು ಎಷ್ಟೋ ಸಮಯದ ನಂತರ ಪ್ಲ್ಯಾನ್ ಮಾಡಿಕೊಂಡೇ ಇದ್ದರು, ಫ್ಯಾಮಿಲಿ ಹೋಗಬೇಕು ಹೋಗಬೇಕು ಹೋಗಬೇಕು.
ನಾವೊಂದು ನಾಲ್ಕು ವರ್ಷದಿಂದ ಪ್ಲ್ಯಾನ್ ಹಾಕ್ತಾ ಇದ್ವಿ ಎಲ್ಲರೂ ಒಟ್ಟಿಗೆ ಹೋಗಬೇಕು ಅಂತೇಳಿ.
ಅದು ಈ ಸತಿ ಕೂಡಿ ಬಂತು ನಮಗೆ ಹೋಗಲಿಕ್ಕೆ. ಹಾಗೆ ಇನ್ನು ಪ್ರತಿ ವರ್ಷ ಹೋಗಬೇಕು ಅಂತ ಆಲೋಚನೆ ಮಾಡಿದ್ದೇವೆ, ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ.
ಓವರಾಲ್ ಆಗಿ ಟೂರ್ ತುಂಬ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ.
ನಮ್ಮ ಮೂರು ದಿವಸದ ಪ್ಲ್ಯಾನ್ ಕೊಚ್ಚಿಗೆ ಪ್ಲ್ಯಾನ್ ಮಾಡಿದ್ದೆವು, ಹೋಗಿದ್ದೆವು. ನೀವೀಗ ನೋಡ್ತಾ ಇದ್ದೀರಿ ಅದರ ವ್ಲಾಗನ್ನು ಸಹನಕ್ಕನವರು ಮಾಡಿದ್ದಾರೆ. ಆ, ಒಳ್ಳೆದಾಗಿ ಮಾಡಿದ್ದಾರೆ ಟ್ರಿಪ್ ಪ್ಲ್ಯಾನ್ ಎಲ್ಲ ನಮ್ಮ ಭಾವ ಮತ್ತು ಅಕ್ಕ. ಆ, ಒಳ್ಳೆ ಎಕ್ಸ್ಪೀರಿಯನ್ಸ್. ಕೊಚ್ಚಿ ಮುಂಚೆ ಹೋಗಿದ್ದೆವು, ಆದರೆ ಈ ಸಲ ಫ್ಯಾಮಿಲಿಯೊಟ್ಟಿಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೇವೆ. ಪ್ಲೇಸಸ್ ಕೂಡ ಒಳ್ಳೆದಿದೆ. ಆ, ವಂದೇ ಭಾರತಲ್ಲಿ ಹೋಗಿದ್ದೆವು, ಅದು ಕೂಡ ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು
ಫುಡ್
ಫುಡ್
ಫುಡ್ ಫುಡ್ ನಮಗೆ ಕರೆಕ್ಟಾಗಿ ನಾವು ಗ್ರಹಿಸಿರಲಿಲ್ಲ. ನಮಗೆ ನಾವು ವೆಜಿಟೇರಿಯನ್ಸ್, ವೆಜ್ ಫುಡ್ ಸಿಗತ್ತೆ ಕೊಚ್ಚಿಯಲ್ಲಿ, ಒಳ್ಳೆ ಫುಡ್ ಸಿಗ್ತದೆ ಅಂತ ನಾವು ಗ್ರಹಿಸಿರಲಿಲ್ಲ. ನಮಗೆ ಪ್ರತಿ ಸಲ ಹೋದಾಗಲೂ ಅಷ್ಟು ಒಳ್ಳೆಯ ಫುಡ್ ನಮಗೆ ಸಿಕ್ಕಿದೆ. ಮತ್ತು ನಾವು ಲಾಸ್ಟ್ ದಿವಸ ಒಂದು ಭಗವತಿ ಟೆಂಪಲ್ ದೇವಸ್ಥಾನಕ್ಕೂ ಹೋಗಿದ್ದೆವು. ತುಂಬ ಒಳ್ಳೆಯ ದೇವಸ್ಥಾನ, ಶಕ್ತಿಪೀಠ. ಆ, ಒಳ್ಳೆ ಖುಷಿಯಾಯಿತು ಅಲ್ಲಿಗೆ ಹೋಗಿ.
ಪಾಸಿಟಿವ್ ವೈಬ್ ಆ ದೇವಸ್ಥಾನದಲ್ಲಿ.
ಪಾಸಿಟಿವ್ ವೈಬ್ ದೇವಸ್ಥಾನ ಅಲ್ಲಿ ಬರ್ತದೆ. ಒಳ್ಳೆ ಒಳ್ಳೆ ದೇವಸ್ಥಾನ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದದ್ದು ಆ ದಿವಸ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದದ್ದು ನಾವು ಅಲ್ಲಿಗೆ.
ಅನ್ಎಕ್ಸ್ಪೆಕ್ಟೆಡ್ ವೈಬ್ ಸಿಕ್ಕಿತ್ತು ಅಲ್ಲ?
ಹ್ಮ್ ಮತ್ತೆ ನಮಗೆ ಸ್ಟೇಗೆ ರೂಮ್
ಮತ್ತೆ ಸ್ಟೇಗೆ ರೂಮ್ ನಾವೊಂದು ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ದೆವು. ಆದ ಕಾರಣ ನಮಗೆ ಎಲ್ಲರೂ ಒಟ್ಟಿಗೆ ಒಂದೇ ಅಪಾರ್ಟ್ಮೆಂಟಲ್ಲಿ, ಹೋಟೆಲ್ ರೂಮ್ ಒಂದೇ ಮನೆಯಲ್ಲಿರುವ ಫೀಲ್ ನಮಗಿಲ್ಲ.
ಒಂದೇ ಮನೆಯಲ್ಲಿರುವ ಫೀಲ್.
ಇದ್ರೆ ಹೋಟೆಲ್ ಅಂತ ಹೇಳಿದರೆ ಸಪ್ರೇಟ್ ಬೇರೆ
ರೂಮ್
ಬೇರೆ ಬೇರೆ.
ಬೇರೆ ಆಗ್ತಿತ್ತು, ನಮಗೆ ಕನೆಕ್ಷನ್ ಇರ್ತಿರಲಿಲ್ಲ.
ರೂಮಿಂದ ರೂಮಿಗೆ ಹಾರ್ಬೇಕಿತ್ತು ಮತ್ತೆ.
ರೂಮಿಂದ ರೂಮಿಗೆ ಹಾರಬೇಕಿತ್ತು. ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಒಂದು ಮನೆಯಲ್ಲೇ ಇದ್ದ ಫೀಲ್ ಕೊಟ್ಟಿದೆ.
ಕೊಟ್ಟಿದೆ ಅಲ್ಲ.
ಸರ್ವಿಸ್ ಅಪಾರ್ಟ್ಮೆಂಟಲ್ಲಿ ಇದ್ದೆವು.
ಸೊ ಟೋಟ್
ಅದು ಅಲ್ಲದೆ ನಮಗೆ ಟೋಟಲಿ ಸರ್ವಿಸ್ ಅಪಾರ್ಟ್ಮೆಂಟ್ ಬುಕ್ ಮಾಡಿದ ಕಾರಣ ಒಳ್ಳೆ ಚೀಪಲ್ಲಿ ಕೂಡ ಆಗಿದೆ.
ಹೌದು, ಎರಡು ದಿವಸಕ್ಕಾಗುವಾಗ.
ಚೀಪಲ್ಲಿ ಕೂಡ ಆಗಿದೆ. ಇದು ಹೋಟೆಲಲ್ಲಿ ಆದರೆ ಸ್ವಲ್ಪ ಕಾಸ್ಟ್ಲಿ ಬೀಳ್ತಿತ್ತು.
ಹೌದು, ಒಂದು
ನೀವು ಯಾರಾದ್ರು ಹೋಗುವವರಿದ್ದರೆ ಅಪಾರ್ಟ್ಮೆಂಟಿಗೆ ಜಾಸ್ತಿ ಪ್ರಿಫ್
ನಾವು ಬೇಕಾದರೆ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರುವ ಡೀಟೇಲ್ಸನ್ನು.
ಪ್ರಿಫರೆನ್ಸ್ ಕೊಡ್ತೇವೆ ನಾವು.
ಹೌದು
ಅಪಾರ್ಟ್ಮೆಂಟು, ಸರ್ವಿಸ್ ಅಪಾರ್ಟ್ಮೆಂಟ್ಸ್ ಬುಕ್ ಮಾಡೋದು ಒಳ್ಳೆಯದು.
ಹೌದು, ಒಂದು ಫ್ಯಾಮಿಲಿ ಹೋಗುದಿದ್ರೆ ಒಂದು ಒಳ್ಳೆಯದು
ಒಟ್ಟು ಮೂರು
ಒಳ್ಳೆಯದು.
ಕಾವ್ಯ ಅಂತ ಹೇಳಿ.
ಒಟ್ಟು ಮೂರು ದಿವಸದ್ದು ಬಾರಿ ಖುಷಿ ಆಯ್ತು ಮಕ್ಕಳೊಟ್ಟಿಗೆ.
ಹೌದು, ಗಮ್ಮತ್ತಾಯ್ತಲ್ಲ.
ಹ್ಮ್ ಹ್ಮ್
ಸೊ ಒಂದು ಟೋಟಲಿ ಸೂಪರ್ ಕೊಚ್ಚಿ ಟ್ರಿಪ್ ಅಂತಲೇ ಹೇಳಬಹುದು
ಹ್ಞೂ,
ಹೌದು.
ಅಲ್ಲ?
ಹೌದು ಹೌದು.
Yes, thank you.
next Next ಒಂದು ಪ್ಲ್ಯಾನ್ ಮಾಡಿ ವಾಪಸ್ ವ್ಲಾಗ್ ಮಾಡ್ತೇವೆ.
ಹೌದು, ಯಾವಾಗ ಅಂತ ನೋಡ್ಬೇಕಷ್ಟೆ. ಯಾವತ್ತೂ ಕ್ಯಾಮರಾ ಮುಂದೆ ನಾನೊಬ್ಳೆ ಕೂತು ಮಾತಾಡ್ತಾ ಇರ್ತೇನಲ್ಲ, ಇವತ್ತು ಇವರನ್ನು ಸಹ ಕೂರಿಸ್ಕೊಂಡಿದ್ದೇನೆ. ಫಾರ್ the first time ಆಗಿರ್ಬೇಕು ಅವ್ರು ಈ ತರ ಕ್ಯಾಮರಾ ಮುಂದೆ ನನ್ನ ಜೊತೆ ಕೂತು ಮಾತಾಡ್ಲಿಕ್ಕೆ ಕೂತದ್ದು. ಕೊಚ್ಚಿಯ ಎಕ್ಸ್ಪೀರಿಯನ್ಸ್ ಹಾಗೆ ಖರ್ಚು ವೆಚ್ಚ, ನಾವು ಯಾವ ಥರ ಹೋದದ್ದು, ಇದನ್ನೆಲ್ಲ ಶೇರ್ ಮಾಡುವ ಅಂತ ನಾವಿಬ್ರು ಈಗ ಒಟ್ಟಿಗೆ ಕೂತಿದ್ದೇವೆ. ಅವರಲ್ಲಿ ಕೇಳುವ ಕೊಚ್ಚಿ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಾಯ್ತು ಅಂತ ಹೇಳಿ. ಹೇಗಾಯ್ತು?
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಈ ವ್ಲಾಗಲ್ಲಿ ಹೇಳುದಂತ ಹೇಳಿದ್ರೆ, ನಾವು ಒಂದು ಸುಮಾರು ಸಮಯದ ನಂತರ ನಮ್ಮದೊಂದು ಫ್ಯಾಮಿಲಿ ಟೂರ್ ಹೋಗಬೇಕು, ಒಂದು ಫಸ್ಟ್ ಟೈಮ್ ಒಂದು ಟೂರ್ ಹೋಗ್ಬೇಕು ಆ ರೀತಿ. ಇಲ್ಲ ನಾವು ಮಾತ್ರ ಫ್ಯಾಮಿಲಿ, ನಮ್ಮ ಗಂಡ ಹೆಂಡತಿ ಮಾತ್ರ ಹೋಗ್ತಿದ್ದು. ಈಗ ಒಂದು ತಂಗಿಯರು, ಭಾವಂದಿರು ಅಥವಾ ಒಂದು ಎಲ್ಲ ನಮ್ಮ ಒಂದು ಗುಂಪು, ನಾವು ಫ್ಯಾಮಿಲಿ ಮೆಂಬರ್ಸ್ ಹೋಗಬೇಕು ಅಂತೇಳಿ ಆಲೋಚನೆ ಮಾಡಿ ಒಂದು ತುಂಬ ಸಮಯದ ನಂತರ ಎರಡು ಮೂರು ವರ್ಷದಿಂದ ಎರಡು ಮೂರು ವರ್ಷದಿಂದ ನಾವು ಹೋಗ್ಬೇಕಂತೇಳಿ ಆಲೋಚನೆ ಮಾಡಿ ಆಗಲಿಲ್ಲ, ಟೈಮ್ ಸೆಟ್ ಆಗಲಿಲ್ಲ.
ಫ್ಯಾಮಿಲಿ ಮೆಂಬರ್ಸ್. ನಾಲ್ಕು ವರ್ಷ.
ಈಗೇನೋ ಒಂದು ಕಷ್ಟಪಟ್ಟು ಟೈಮ್ ಸೆಟ್ ಮಾಡಿ ಹೋದೆವು.
ಕೊಚ್ಚಿ ಅಂತ ಹೇಳುವ ಮೊದಲು ನಾವು ಒಂದು ಕೇರಳ ಪ್ಲೇಸ್ ಅಥವಾ ಯಾವುದೋ ಪ್ಲೇಸ್ ಅಂತೇಳಿ ಆಲೋಚನೆ ಮಾಡಿದ್ದೆ. ಎಲ್ಲ ಟ್ರಾವೆಲ್ ಟೈಮು ಚಿಕ್ಕ ಮಕ್ಕಳಿರುವ ಕಾರಣ ಟೈಮ್ ಸೆಟ್ ಮಾಡ್ಲಿಕ್ಕೆ ಆಗುದಿಲ್ಲ ಆಗುದಿಲ್ಲ ಅಂತೇಳಿ ಆಲೋಚನೆ ಮಾಡಿ ಲಾಸ್ಟಿಗೆ ಕೊಚ್ಚಿ ಮುನ್ನಾರ್ ಹೋಗುವ ಅಂತೇಳಿ ಆಲೋಚನೆ ಮಾಡಿದೆವು. ಅದು ಸಹ ಬೇಡ ಅಂತೇಳಿ ಕೊನೆಗೆ ಖಾಲಿ ಕೊಚ್ಚಿಯಲ್ಲಿರುವಂಥ ಯಾವುದೆಲ್ಲ ಪ್ಲೇಸ್ ಇದೆ ಅದನ್ನೆಲ್ಲ ನೋಡಿ ಆ ಪ್ಲೇಸ್ ಮಾತ್ರ ಮೂರು ದಿವಸದಲ್ಲಿ ಕವರ್ ಮಾಡುವ ಅಂತೇಳಿ ಆಲೋಚನೆ ಮಾಡಿದೆವು. ನಂತರ ನಾವು ಡೇಟ್ ಎಲ್ಲ ಫಿಕ್ಸ್ ಆಯಿತು. ಅಕ್ಟೋಬರ್ ಮೂರನೇ ನಾಲ್ಕನೇ ತಾರೀಕಿನಿಂದ ಆರನೇ ತಾರೀಕಿನ ತನಕ ನಾವು ಹೋಗುದು ಅಂತೇಳಿ ಎಲ್ಲ ಟೈಮ್ ಎಲ್ಲ ಫಿಕ್ಸ್ ಆಯಿತು, ನಮ್ಮ ಶೆಡ್ಯೂಲ್ಗಳೆಲ್ಲ ಫಿಕ್ಸ್ ಆಯಿತು.
ನಾಲ್ಕು
ಆಮೇಲೆ ನಾನು ಆ ಡೇಟ್ ಫಿಕ್ಸ್ ಆದ ಮೇಲೆ ಆನ್ಲೈನಲ್ಲಿ ರೈಲು ಟಿಕೆಟ್ ಬುಕ್ ಮಾಡಿದೆ, ವಂದೇ ಭಾರತ್.
ವಂದೇ ಭಾರತ್ ಎಕ್ಸ್ಪ್ರೆಸ್
ಬೆಳಿಗ್ಗೆ ಆರೂವರೆ ಮಂಗಳೂರಿಂದ ಹೊರಟು ಹನ್ನೊಂದು ಮುಕ್ಕಾಲಕ್ಕೆ ಎರ್ನಾಕುಲಂ ಜಂಕ್ಷನ್ಗೆ ತಲುಪ್ತದೆ. ಹಾಗೆ ಆರನೇ ತಾರೀಕು ಸಂಜೆ ಐದು ಆರೂವರೆಗೆ ಮಂಗ್ ಆರು ಮುಕ್ಕಾಲಕ್ಕೆ ಎರ್ನಾಕುಲಂ ಜಂಕ್ಷನಿಂದ ಹೊರಟು ರಾತ್ರಿ ಹನ್ನೆರಡು ನಲವತ್ತಕ್ಕೆ ಮಂಗಳೂರಿಗೆ ತಲುಪುವಂಥ ವಂದೇ ಭಾರತ್ ರೈಲುಗಳನ್ನು, ಅಪ್ ಆ್ಯಂಡ್ ಡೌನ್ ರೈಲುಗಳನ್ನು ಬುಕ್ ಮಾಡಿದೆ.
ಎರ್ನಾಕುಳಂ ಮಂಗಳೂರಿಗೆ.
ಇದಾದಮೇಲೆ ಇನ್ನು place play ಪ್ಲೇಸ್ ಅಲ್ಲಿ ಯಾವ ರೀತಿ ಅಲ್ಲಿ ನೋಡುದು ಏನು ಅಂತ ಯಾವುದು ಡಿಸೈಡ್ ಆಗಲಿಲ್ಲ ನನಗೆ.
ನೀವು first time Vande Bharat Express book ಮಾಡಿದ್ದಾ?
ಅಂದರೆ ಆಫೀಸ್ ಶೆಡ್ಯೂಲ್ ಅದು ಇದು ಇವ್ರ ಹತ್ರ ಹೇಳ್ತಾ ಇದ್ದೆ, ಪ್ಲೇಸ್ ನೋಡಿ ಪ್ಲೇಸ್ ನೋಡಿ ಅಂತೇಳಿ. ಆದರೆ ಇವರು ಖಾಲಿ ಹೆಸರು ನೋಡಿ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಹೇಳ್ತಾರೆ, ಅದರ ಟೈಮನ್ನು ಸೆಟ್ಟೇ ಮಾಡಲಿಲ್ಲ. ಮತ್ತೆ ಒಂದು ದಿವಸ ನಾನೇ ರಾತ್ರಿ ಎಲ್ಲ ಕೂತು ಏನೋ ಸೆಟ್ ಮಾಡಿ ಹೇಳಿದ್ದೆ, ಹೀಗೆ ಹೋಗ್ಬೋದು, ಮುನ್ನಾರಿಗೆ ಹೋಗ್ಬೋದು ಅಂತೇಳಿ. ಮತ್ತೆ ಪುನಃ ಅದನ್ನು ಆಲೋಚನೆ ಮಾಡುವಾಗ ಮುನ್ನಾರು ಬೇಡ, ನಾವು ಬರೀ ಕೊಚ್ಚಿಗೆ ಹೋಗುವ, ಯಾಕಂದರೆ ಸಣ್ಣ ಮಕ್ಕಳಿದ್ದಾರೆ, ಬೆಳಿಗ್ಗೆ ಎದ್ದುಕೊಂಡು ಹೋಗ್ಬೇಕು, ಅಲ್ಲಿಂದ ನೂರ ನಲ್ವತ್ತು ಕಿಲೋಮೀಟರ್ ದೂರ ಹೋಗಬೇಕು, ಅದಕ್ಕೆ ಸರಿಯಾಗಿ ಗಾಡಿ ಸೆಟ್ ಆಗದಿದ್ದರೆ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಥವಾ ನಮಗೆ ಆ ಟೈಮಲ್ಲಿ ಪ್ಲೇಸ್ ನೋಡ್ಲಿಕ್ಕೆ ಆಗೋದಿಲ್ಲ, ಕೊಚ್ಚಿನಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಮುನ್ನಾರಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದನ್ನು ಬೇಡ ಅಂತೇಳಿ ಮಾಡಿ ಬರೀ ಕೊಚ್ಚಿ ಅಂತೇಳಿ ಮಾಡಿ ಕೊಚ್ಚಿಯಲ್ಲಿ ಯಾವೆಲ್ಲ ಪ್ಲೇಸ್ ಇದೆ ಅದನ್ನು ಯಾವ ರೀತಿ ನೋಡುದು ಅಂತೇಳಿ ಒಂದು ಟೈಮ್ ಶೆಡ್ಯೂಲ್ ಮಾಡಿದೆವು. ಅದಾದ ನಂತರ ನಾಲ್ಕನೇ ತಾರೀಕಿನಂದು ಬೆಳಿಗ್ಗೆ ನಾಲ್ಕೂವರೆಗೆ ನಮ್ಮ ಮನೆಯಿಂದ ಹೊರಟು ಮಂಗಳೂರಿಗೆ ಹೋಗಿ, ಅದೆಲ್ಲ ಈಗ ಬ್ಲಾಗಲ್ಲಿ ಇವರು ಹೇಳಿರ್ತಾರೆ, ಇನ್ನು ನಾನೆಂತ ಹೇಳುದು ನಿಮಗೆ ಸುಮ್ಮನೆ ಬೋರ್. ಆದರೆ ನಾವು ಅಲ್ಲಿ ಕೊಚ್ಚಿಗೆ ತಲುಪಿದೆವು ನಾಲ್ಕನೇ ತಾರೀಕು. ಅಲ್ಲಿಂದ ನಂತರ ಅಲ್ಲಿ ನಾವೇನು ಮಾಡಿದ್ದೆವು ಅಂತ ಹೇಳಿದ್ರೆ, ಅಲ್ಲಿ ಆ ಮೂರು ದಿವಸ ಓಡಾಡಲಿಕ್ಕೆ ಒಂದು ಇನೋವಾ ಕ್ರಿಸ್ಟಾ ಕಾರನ್ನು ಬುಕ್ ಮಾಡಿದ್ದೆವು. ನನ್ನ ಫ್ರೆಂಡ್ ಮುಖಾಂತರ ನಾನು ಅಲ್ಲಿ ಫೋನ್ ನಂಬರ್ ತಕ್ಕೊಂಡು, ಟ್ರಾವೆಲ್ಸ್ನವ್ರದ್ದು ಫೋನ್ ನಂಬರ್ ತಕ್ಕೊಂಡು ಅಲ್ಲಿ ಅಜ್ಜಿ ಅಂತ ಹೇಳುವಂಥ ಒಬ್ಬರು ಒಬ್ಬರು ಡ್ರೈವರನ್ನ ಇನೋವಾ ಕಾರನ್ನು ಬುಕ್ ಮಾಡಿದ್ದೆವು ಮೂರು ದಿವಸಕ್ಕೆ. ಅದು ದಿವಸಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಾಗೆ ಅವರಿಗೆ ರೆಂಟ್. ಆ ಥರ ಮೂರು ದಿವಸಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಅದನ್ನು ಬುಕ್ ಮಾಡಿದ್ದೆವು.
ಮೂರು ದಿವಸ ಅವರು ಟೈಮ್ ಶೆಡ್ಯೂಲ್ ಸರಿಯಾಗಿ ನಮ್ಮನ್ನು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡಿದ್ದಾರೆ, ಯಾವುದೇ ತೊಂದರೆ ಇಲ್ಲ. ಎಲ್ಲ ನಾವು ಯಾವ ರೀತಿ ಹೇಳಿದ್ದೆವು ಆ ರೀತಿ ಅವರು ಸ್ಥಳಗಳಿಗೆ ನಮ್ಮನ್ನು ಕರ್ಕೊಂಡು ಹೋಗಿ ಇದಾಗಿದೆ. ನಾವು ಅಲ್ಲಿ ಹೋಗಿ ಮತ್ತೆ ನಾವು ಉಳ್ಕೊಳ್ಳಿಕ್ಕೆ ಸ್ಟೇಗೆ, ನಾವು ಸ್ಟೇ ಅಂತ ಹೇಳಿದ್ರೆ ಯಾವುದೇ ರೂಮ್ ಅಂತೇಳಿ ನಾವು ಮಾಡಲಿಲ್ಲ, ಹೋಟೆಲ್ ರೂಮ್ ಅಂತೇಳಿ ಮಾಡಲಿಲ್ಲ. ನಮಗೆ ಯಾಕೆಂದ್ರೆ ಒಂದು ಫ್ಯಾಮಿಲಿ ನಾವು ಹೋದಾಗ ಎಲ್ಲರೂ ಒಟ್ಟಿಗೆ ಇರಬೇಕು, ನಾವು ಹೊರಗಡೆ ಬಂದು ಕೂಡ ನಮ್ಮ ಮನೆಯಲ್ಲಿ ಇದ್ದಾಗ ಆಗಬೇಕು ಅಂತೇಳಿ ಒಂದು ಆಸೆ ಎಲ್ರಿಗಿತ್ತು. ಹಾಗಾಗಿ ನಾವೇನು ಮಾಡಿದೆವು, ಕಾಟೇಜ್ ಇದೆಯಾ ಅಥವಾ ಬೀಚ್ ಸೈಡ್ ರೆಸಾರ್ಟ್ ಥರ ಇದೆಯಾ ಅಂತೇಳಿ ಹುಡುಕಿದೆವು. ಬಟ್ ನಮಗೆ ಲಾಸ್ಟ್ ಶೆಡ್ಯೂಲಲ್ಲಿ ಆ ರೀತಿಯ ಹೋಟೆಲು ಅಥವಾ ರೂಮ್ ಮತ್ತು ನಮ್ಮ ಬಜೆಟಿಗೆ ಸೆಟ್ ಆಗುವಂಥದ್ದು ಅಥವಾ ನಮಗೆ ವೆಜ್ಜೇ ಆಗಬೇಕು, ಹಾಗಾಗಿ ವೆಜ್ಜಿನ ವ್ಯವಸ್ಥೆ ಇರುವಂಥ ಅಥವಾ ಊಟದ ವ್ಯವಸ್ಥೆ ಇಲ್ಲದಂತಹ ರೂಮುಗಳು ನಮಗೆ ಸಿಗಲಿಲ್ಲ. ಕೊನೆಗೆ ನಾವು ಡ್ರೈವರ್, ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಅವ್ರ ಹತ್ರ ಕೇಳಿದಾಗ ಅವರು ಅಲ್ಲಿ ಅಪಾರ್ಟ್ಮೆಂಟ್ಗಳಿದೆ, ಸರ್ವಿಸ್ ಅಪಾರ್ಟ್ಮೆಂಟ್ಗಳು, ಅದರಲ್ಲಿ ಸಿಗ್ತದೆ. ಆನ್ಲೈನಲ್ಲಿ ನೋಡಿದೆ ಒಳ್ಳೆ ರೇಟುಗಳೆಲ್ಲ ಸ್ವಲ್ಪ ಜಾಸ್ತಿ ಕಂಡಿತು. ಮತ್ತು ಅವರದ್ದೇ ಒಂದು ಫ್ರೆಂಡಿನದ್ದು ಗೊತ್ತಿನಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ ಅಂತೇಳಿ ಹೇಳಿದರು. ಆ ಪ್ರಕಾರ ಅವರು ಅದನ್ನು ಬುಕ್ ಮಾಡಿದರು. ಅದು ದಿವಸಕ್ಕೆ ನಾಲ್ಕು ಸಾವಿರ ಪ್ಲಸ್ ಎಕ್ಸ್ಟ್ರಾ ಬೆಡ್ಡಿಗೆ ಒಂದು ಸಾವಿರದಾಗೆ ಐದು, ಮೂರು ಸಾವಿರ ಪ್ಲಸ್ ಎಕ್ಸ್ಟ್ರಾ ಸಾರಿ ನಾಲ್ಕು ಸಾವಿರ ಪ್ಲಸ್ ಎಕ್ಸ್ಟ್ರಾ ಬೆಡ್ಡಿಗೆ ಐನೂರು ರೂಪಾಯಿ ಆಗಿ ಒಟ್ಟು ಒಂಬತ್ತು ಸಾವಿರ ಎರಡು ದಿವಸಕ್ಕೆ ಬುಕ್ ಮಾಡಿ ಅಂತೇಳಿ ಹೇಳಿದರು. ಆ ಪ್ರಕಾರ ಅವರು ಫೋಟೋ ಎಲ್ಲ ಕಳಿಸಿದ್ರು. ಹಾಗೆ ಅಪಾರ್ಟ್ಮೆಂಟಲ್ಲಿ ಅವರು ಫೋಟೋ ಕಳಿಸಿದ್ರು, ನೋಡಿದೆವು, ಒಳ್ಳೆದಿತ್ತು. ಅದು ಎರ್ನಾಕುಲಂ ಜ ಪೇಟೆಯಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಕೆಲವು ಪ್ಲೇಸ್ಗಳಿಗೆ ಹತ್ತಿರ ಆಗುವಂತೆ ಇತ್ತು. ಅದು ಎಲ್ಲಿಗೂ ಹೋಗುವ ಪೇಟೆ ಪೇಟೆ ನಡುವಲ್ಲೇ ಬರುತ್ತೆ, ಆದರೆ ಎಲ್ಲ ಇರುವ ಹಾಗೆ ಇತ್ತು. ಹಾಗಾಗಿ ಓಕೆ ಅಂತೇಳಿ ಅದನ್ನು ಬುಕ್ ಮಾಡಿದೆ. ಮತ್ತೆ ಅಲ್ಲಿ ರೈಲು ಇಳಿದು ನಾವು ಫಸ್ಟ್ ಅಪಾರ್ಟ್ಮೆಂಟಿಗೆ ಹೋದ್ದು. ಅಪಾರ್ಟ್ಮೆಂಟ್ ನೋಡುವಾಗ ಭಾರಿ ಚಂದ ಇತ್ತು. ಎಲ್ಲ ನಾವು ಏನು ಫೋಟೋದಲ್ಲಿ ಕಳಿಸಿದ್ದಾರೆ ಅದೇ ರೀತಿ ಇತ್ತು. ಎಲ್ಲ ವ್ಯವಸ್ಥೆಗಳು ಕೂಡ ಒಳ್ಳೆ ಇತ್ತು. ಒಂದು ರೀತಿಯಲ್ಲಿ ನಮಗೆ ಒಳ್ಳೆಯ ಮೂರು ದಿವಸ ಎರಡು ನೈಟ್ ನಾವು ಕಳೆದಿದ್ದೇವೆ. ಒಳ್ಳೆ ರೀತಿಯಲ್ಲಿ ನಾವು ಕಳೀಲಿಕ್ಕೆ ನಮಗೆ ನಮ್ಮ ಮನೆಯಲ್ಲಿ ಇದ್ದಾಗೆ ಇರುವಂಥ ವ್ಯವಸ್ಥೆ ಇದ್ದ ಕಾರಣ ನಮಗೆ ಸಮಸ್ಯೆ ಆಗಲಿಲ್ಲ. ಅದರ ನಂತರ ನಾವು ಅಲ್ಲಿ ಮೂರು ದಿವಸ ಏನು ಪ್ಲ್ಯಾನ್ ಪ್ರಕಾರ ಏನು ಮಾಡಿದ್ದೇವೆ, ಈ ವ್ಲಾಗಲ್ಲಿ ಏನು ಅವರು ತೋರಿಸಿದ್ದಾರೆ, ಅವರು ಏನು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಆ ರೀತಿ ನಾವು ಅಲ್ಲಿ ಎಂಜಾಯ್ ಮಾಡಿದ್ದೇವೆ. ಒಟ್ಟು ಟೂರ್ ನಾನು ನಮಗೆ ಟೂರು ನಾವು ಏನು ಪ್ಲ್ಯಾನ್ ಮಾಡಿದೆ ಆ ರೀತಿಯಲ್ಲಿ ನಡೆದಿದೆ. ಒಂದು ಪ್ಲೇಸ್ ನಮಗೆ ಹಿಲ್ ಪ್ಯಾಲೇಸ್ ನೋಡಬೇಕು ಅಂತ ಇತ್ತು, ಬಟ್ ಅದರ ಟೈಮ್ ಟೇಬಲ್ ನಾವು ನೋಡದೆ ಸ್ವಲ್ಪ ತಟಪಟ ಆಯಿತು. ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆ ಮೊದಲಿನ ದಿವಸಕ್ಕೆ, ಬಟ್ ಅದು ಹೋಗು ಬರುವಾಗ ಅದು ತ ದಾರಿಯಲ್ಲಿ ಸಿಗದ ಕಾರಣ ಮಂಡೆಗೆ ಹೋಗ್ಬೋದು ಅಂತೇಳಿ ತಿಳ್ಕೊಂಡೆ. ಬಟ್ ಮಂಡೇ ಅದು ಅಲ್ಲಿ ಮಂಡೇ ಎಲ್ಲ ಸೋಮವಾರ ಹಾಲಿಡೇ ಆದ ಕಾರಣ ಟೂರಿಸ್ಟ್ ಪ್ಲೇಸ್ಗಳು ಸ್ವಲ್ಪ ನೋಡ್ಕೊಳ್ಬೇಕು, ಅಲ್ಲಿ ಎಲ್ಲ ರಜೆ ಇರ್ತದೆ. ಈ ಪ್ಯಾಲೇಸ್ಗಳು ಮ್ಯೂಸಿಯಂಗಳೆಲ್ಲ ಮಂಡೇ ರಜೆ ಇರುವ ಕಾರಣ ಕೊಚ್ಚಿನಲ್ಲಿ ಹೋಗುವಾಗ ಅದನ್ನು ನೋಡ್ಕೊಳ್ಬೇಕು. ನಾವು ಅದನ್ನು ಗೊತ್ತಿದ್ರೂ ಕೂಡ ಅದೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಬಟ್ ಹಿಲ್ ಪ್ಯಾಲೇಸ್ ನಮ್ಮ ಮ್ಯೂಸಿಯಂ ನಮಗೆ ನೋಡಲಿಕ್ಕೆ ಆಗಲಿಲ್ಲ.
ಮತ್ತೆ ಎಲ್ಲ ಪ್ಲೇಸ್ಗಳು ನಮಗೆ ಕವರ್. ಅದರ ಬದಲು ಚೋಟನಿಕ್ಕರ the Bhagavati ದೇವಸ್ಥಾನಕ್ಕೆ ನಮಗೆ ಹೋಗುವ ಅವಕಾಶ ಸಿಕ್ಕಿತು. ಒಂದು ಅದ್ಭುತ ದೇವಸ್ಥಾನ, ಒಳ್ಳೆ ಡಿವೈನ್ ಇರುವಂತಹ ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟೆವು. ಅಲ್ಲಿ ನಮಗೆ ತುಂಬ ವಿಷಯಗಳು ಸಿಕ್ಕಿತು. ಅದನ್ನು ನೋಡಿಕೊಂಡು ಬಂದೆವು ಊರಿಗೆ. ಒಟ್ಟಿನ ಒಟ್ಟಾಗಿ ನಮ್ಮ ಟ್ರಿಪ್ಪು ಬಹಳ ಚೆಂದ ಇತ್ತು. ನಮ್ಮ ಬಾಂಡಿಂಗ್, ನಾವು ಟ್ರಿಪ್ಪು ಅಂತೂ ಉತ್ತಮವಾಗಿ ಎಂಜಾಯ್ ಮಾಡಿದೆವು. ನಮಗೆ ಒಂದು ಖುಷಿ ಆಯಿತು. ಎಲ್ಲರೂ ಕೂಡ ಈ ಪ್ಲ್ಯಾನ್ ಮಾಡಿ ಸಕ್ಸಸ್ಫುಲ್ ಆಗಿ ಒಳ್ಳೆ ರೀತಿಯಲ್ಲಿ ಆಗಿದೆ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ತಿಳ್ಕೊಂಡಿದ್ದಕ್ಕಿಂತ ವೆಜ್ ಊಟ ಬಹಳ ಚೆನ್ನಾಗಿತ್ತು ಕೊಚ್ಚಿಯಲ್ಲಿ ನಮಗೆ ಅಥವಾ ಕೇರಳದಲ್ಲಿ ವೆಜ್ ಊಟಕ್ಕೆ ನಾವು ಸ್ವಲ್ಪ ಹೆದರಿಕೆ ಆಗಿತ್ತು. ನಾವು ವೆಜ್ ಊಟ ಎಲ್ಲಿಯಪ್ಪ ಎಲ್ಲಿಯಪ್ಪ ಅಂತ. ಆದರೆ ಈಗ ಹೆದರಿಕೆ ಹೋಗುವಷ್ಟು ಒಳ್ಳೊಳ್ಳೆ ಹೋಟೆಲ್ಗಳು. ನಾವು ಎಂಟು ಊಟಗಳನ್ನು ಮಾಡಿದ್ದೇವೆ. ಎಂಟು ಊಟಗಳು ಎಂಟು ಡಿಫರೆಂಟ್ ಹೋಟೆಲ್ಗಳಲ್ಲಿ ಮಾಡಿದ್ದೇವೆ. ಎಲ್ಲ ಹೋಟೆಲ್ಗಳ ಊಟಗಳು ಅಥವಾ ತಿಂಡಿ ಎಲ್ಲವೂ ಕೂಡ ನಮಗೆ ಬಹಳ ಉತ್ತಮವಾಗಿ ದೊರಕಿದೆ. ನಮ್ಮ ಹೆಲ್ತಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಅಥವಾ ಟ್ರಿಪ್ಪಲ್ಲಿ ನಮಗೆ ಇರುಸು ಮಿರುಸು ಆಗದ ರೀತಿಯಲ್ಲಿ ನಮಗೆ ಊಟಗಳು ಸಿಕ್ಕಿದೆ. ಎಲ್ಲ ನಮಗೆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯ ಒಂದು ಅನುಭವ ಇಡೀ ಟ್ರಿಪ್. ನಾವು ಒಟ್ಟು ವಂದೇ ಭಾರತ್ ಎಕ್ಸ್ಪೀರಿಯನ್ಸಿಂದ ಹಿಡಿದು ಎಲ್ಲವನ್ನು ಕೂಡ ಟ್ರಿಪ್ಪನ್ನು ಬಹಳ ಚಂದ ಎಂಜಾಯ್ ಮಾಡುವ ರೀತಿಯಲ್ಲಿ ಹೋಗಿದೆ. ಹಾಗೆ ನಮಗೆ ಮೂರು ದಿನ ಒಂದು ನಮ್ಮ ದೈನ ದಿನನಿತ್ಯದ ಟೆನ್ಷನ್ಗಳನ್ನು ಮರೆತು, ನಮ್ಮ ವರ್ಕ್ ಪ್ರೆಷರ್ಗಳನ್ನು ಮರೆತು, ನಾವೊಂದು ಬಾಂಡಿಂಗಲ್ಲಿ, ನಮ್ಮ ಫ್ಯಾಮಿಲಿ ಬಾಂಡಿಂಗಲ್ಲಿ ಮೂರು ದಿವಸದ ಉತ್ತಮ ಟ್ರಿಪ್ಪನ್ನು ಮಾಡಿದ್ದೇವೆ.
ಹೇಗೆ ನಮ್ಮ ವಕೀಲರು ಸಹ ಮಾತಾಡ್ತಾರಲ್ಲ ಫಾರ್ the first time.
ಹೌದೌದು, ನಾವು ಸಹ ಮಾತಾಡ್ತೇವೆ.
ಆದರೆ
ಇವರಾಗೆ ಕಾಮಿಡಿ ಮಾತಾಡ್ಲಿಕ್ಕೆ ನಮಗೆ ಬರುದಿಲ್ಲ, ಅಥವಾ ಏನೇನೋ ತಪ್ಪು ತಪ್ಪು ಮಾತಾಡ್ತಾರೆ. ಕೆಲವು ಸಲ ಕೆಲವು ವರ್ಡ್ಗಳು ತಪ್ಪಿರ್ತದೆ, ತಪ್ಪಿರ್ತದೆ, ಹ್ಮ್.
ಮಾತಿನ ಬರದಲ್ಲಿ ನನಗೆ ಕೂಡ ತಪ್ಪಾಗಿ ಹೋಗ್ತದೆ, ಕರೆಕ್ಷನ್ ಮಾಡ್ಕೊಳ್ತಾನೆ ಆಮೇಲೆ, ವಿಡಿಯೋದಲ್ಲಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಷ್ಟೇ.
ಹ.
ಟೋಟಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ.
ಬಾ ಬಾ.
ಹಾಗೆ ನಮಗೆ ಖರ್ಚು ಆಲ್ ಮಕ್ಕಳನ್ನು ಹೊರಗೆ ಇಟ್ಟು
ಹಾ. ಒಟ್ಟು ನಾವು ಆ ಇದೊಂದು ಒಟ್ಟು ನಮಗೆ ಖರ್ಚಿನ ವೆಚ್ಚದ ಬಗ್ಗೆ ನಾವು ಆಲೋಚನೆ ಮಾಡಿದ್ದೆವು. ಫಸ್ಟಿಗೆ ನಾನು ಈ ಟೂರಿನ ಬಗ್ಗೆ ನಮ್ಮ ಫ್ರೆಂಡ್ ಒಬ್ರು ಕೋಆರ್ಡಿನೇಟರ್ ಇದ್ರು, ಅವರನ್ನು ಕೇಳುವಾಗ ಅವರು ಹೇಳಿದ್ರು, ಒಟ್ಟು ಒಂದು ಅಂದಾಜು ನಿಮಗೆ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಬರ್ಬೋದು ಒಬ್ಬ ಪರ್ ಅಡಲ್ಟ್ ಪರ್ಸನ್ ಅಂತೇಳಿ ಹೇಳಿದ್ರು.
ಒಬ್ಬೊಬ್ರಿಗ
ಅದು Kochi to Ernakulam junction to Ernakulam junction, travelling ಬೇರೆ, ಮತ್ತೆ ಅಲ್ಲಿ ಎಂಟ್ರೆನ್ಸ್ ಫೀಸ್ ಅದು ಬೇರೆ. ಬಟ್ ಅವರ ಟೂರ್ ಕೋಆರ್ಡಿನೇಟಿಗೆ ಒಟ್ಟು ಹದಿನಾಲ್ಕು ಸಾವಿರ ಬರ್ಬೋದು. ಅವರದ್ದು ಪ್ಲ್ಯಾನ್ ಬೇರೆ ಇತ್ತು. ಬಟ್ ನಮಗೆ ಅದು ಇಷ್ಟ ಆಗಲಿಲ್ಲ ಮತ್ತು ನಮ್ಮ ಪ್ಲ್ಯಾನ್ ಥರ ಇರಲಿಲ್ಲ, ನಮಗೆ ಅದು ಅಡ್ಜಸ್ಟ್ ಆಗುವಾಗಿರಲಿಲ್ಲ ಅಂತ ಹೇಳಿ ಅದು ಮತ್ತೆ ಬಿಟ್ಟು ಬಿಟ್ಟಿದ್ದೆವು. ಹಾಗೆ ನಾನು ಒಟ್ಟು ಖರ್ಚುಗಳು ನಮ್ಮದು ಮಂಗಳೂರು ಟು ನಮ್ಮ ಮನೆಯಿಂದ ವಾಪಸ್ ಮನೆಗೆ ಬರಲಿಕ್ಕೆ ಒಟ್ಟು ಒಬ್ಬ ವ್ಯಕ್ತಿಗೆ ಹತ್ತು ಸಾವಿರದ ಆರುನೂರ ಐವತ್ತೆಂಟು ಹತ್ತು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ ಖರ್ಚಾಗಿದೆ.
ನಮ್ಮ ಒಟ್ಟು ವ್ಯವಸ್ಥೆಗಳಲ್ಲಿ ಪಿನ್ ಟು ಪಿನ್ ನಮ್ಮ ಮಕ್ಕಳ ಖರ್ಚುಗಳು ಹಿಡಿದು ನಾವು ಪ್ರತಿಯೊಂದು ನೀರಿನ ಬಾಟ್ಲಿನಿಂದ ಹಿಡಿದು ಪ್ರತಿಯೊಂದು ಸಣ್ಣ ಒಂದು ರೂಪಾಯಿ ಖರ್ಚು ಕೂಡ ಸೇರಿದರೆ ಒಟ್ಟು ನಮ್ಮ ಮನೆಯಿಂದ ಬೆಳಿಗ್ಗೆ ನಾಲ್ಕನೇ ತಾರೀಕು ಬೆಳಿಗ್ಗೆ ನಾಲ್ಕೂವರೆಗೆ ಹೊರಟಿದ್ದೇವೆ, ರಾತ್ರಿ ಒಂದು ಎರಡೂವರೆಗೆ ತಲುಪಿದ್ದೇವೆ. ಅಲ್ಲಿ ತನಕ ನಮ್ಮ ಖರ್ಚು ಹತ್ತು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿಯಲ್ಲಿ ಮೂರು ದಿವಸವನ್ನು ನಾವು ಆರು ಜನ ಅಡಲ್ಟ್ಸ್ ಮತ್ತು ಮೂರು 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 ಜನ ಮಕ್ಕಳು, ಒಟ್ಟು ಒಂಬತ್ತು ಜನ ನಾವು ಪರ್ ಪರ್ಸನ್ ಹತ್ತು ಸಾವಿರದ ಆರುನೂರ ಐವತ್ತೆಂಟರಾಗೆ ಸಿಕ್ಸ್ ಅಡಲ್ಟಿಗೆ ಮಕ್ಕಳನ್ನು ಬಿಟ್ಟು ಖರ್ಚು ವೆಚ್ಚವನ್ನು ಮಾಡಿಕೊಂಡಿದ್ದೇವೆ, ಬಂದಿದೆ.
ಶೇರ್ ಮಾಡಿ, ಅಂದ್ರೆ ಒಬ್ಬೊಬ್ಬರಿಗೆ ಹತ್ತುವರೆ ಸಾವಿರ ಖರ್ಚು ವೆಚ್ಚ ಬಂದಿದೆ ನಮಗೆ. ಒಂಥರ budget friendly trip ಅಂತ ಹೇಳಿ.
ಒಟ್ಟು budget ಫ್ರೆಂಡ್ಲಿ ಟ್ರಿಪ್ಪನ್ನು ನಾವು ಮಾಡಿದ್ದೇವೆ.
ಹಾಗೆ ಖರ್ಚು ವೆಚ್ಚ ಇಲ್ಲದೆ ಕಡಿಮೆ ಖರ್ಚಲ್ಲಿ ತುಂಬ ಮಸ್ತಿ ಮಾಡಿ ಬಂದಿದ್ದೇವೆ.
ಹೌದು,
ಸೊ ಪುಟ್ಟಕ್ಕ ಪುಟ್ಟಕ್ಕನಲ್ಲಿ ಎಂತ ಕೇಳುದು, ಅವಳು ಆವು ಅಂತ ಹೇಳಿ ಅವಳು ಅಷ್ಟೇ ಇರಲಿ. ಇದಾಗಿತ್ತು ನಮ್ಮ ಕೊಚ್ಚಿ ಟ್ರಿಪ್ನ ಒಂದು ಖರ್ಚು ವೆಚ್ಚ ಹಾಗೆ ನಮ್ಮ ಎಕ್ಸ್ಪೀರಿಯನ್ಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮತ್ತೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ಧನ್ಯವಾದಗಳು.